ಸರ್ಕಾರ ಬಡವರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿಯನ್ನು ಕೊಡುತ್ತೆ. ಅದೇ ಅಕ್ಕಿಯನ್ನು ಪಡೆಯೋಕ್ಕೆ ಜನ ಈಗ ಸರ್ಕಸ್ ಪಡುವಂತಾಗಿದೆ. ಯಾಕಂದರೆ ಸರ್ವರ್ ಸಮಸ್ಯೆಯಿಂದಾಗಿ ಏನು ರೇಷನ್ ಅಂಗಡಿಯ ಮುಂದೆ ಸಾಲು ಸಾಲುಗಟ್ಟಿ ಜನ ನಿಲ್ಲುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿರುತ್ತೆ. ಸದ್ಯ ನಾನೀಗ Yadgir ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿದ್ದೀನಿ. ಈ ಒಂದು ಗ್ರಾಮದ ಏನು ಪಡಿತರ ಅಂಗಡಿಯ ಮುಂದಿನ ಜನ ನಿಂತಿರೋ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಆರು ಗಂಟೆಯಿಂದ ಬಂದು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಜನ ರೇಷನ್ ಪಡೆಯೋಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿ ಸರ್ವರ್ ಸಮಸ್ಯೆನ ಉಂಟಾಗಿದೆ. ಹೀಗಾಗಿ ಬೆಳಗ್ಗೆ ಆರು ಗಂಟೆಯಿಂದ ಈಗ ಸದ್ಯ ಹನ್ನೆರಡು ಗಂಟೆ ಆದರೂ ಸಹಿತ ರೇಷನ್ ಪಡೆಯೋಕ್ಕೆ ಜನರು ಆಗ್ತಾ ಇಲ್ಲ. ಯಾಕಂದರೆ ಹೀಗಾಗಿ ಏನು ಸರತಿ ಸಾಲಿನಲ್ಲಿ ತಾವು ನಿಂತ್ಕೊಂಡು ಜೊತೆಗೆ ತಾವು ತಂದಂಥ ಚೀಲಗಳನ್ನು ಪಾಳಿಯಲ್ಲಿ ಈ ಪಾಳಿಯಲ್ಲಿ ಹಚ್ಚಿದ್ದಾರೆ. ಹೀಗಾಗಿ ಬೆಳಗ್ಗೆ ಆರು ಗಂಟೆಯಿಂದ ಬಂದು ಈ ರೀತಿ ಚೀಲಗಳು ಸಾಲಾಗಿ ಏನು ಚೀಲಗಳನ್ನು ಹಾಕಿ ತಾವು ಕೂಡ ಸರತಿ ಸಾಲಲ್ಲಿ ನಿಲ್ತಾರೆ. ಯಾಕಂದರೆ ಪ್ರತಿ ತಿಂಗಳು ಈ ಒಂದು ರೇಷನ್ ಅಂಗಡಿಗಳಲ್ಲಿ ಸರ್ಕಾರದಿಂದ ಬಡವರಿಗೆ ಅಂದರೆ ಉಚಿತವಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಸೇರಿದಂತೆ ಗೋಧಿ ಆಗಿರ್ಬೋದು ಮತ್ತು ಇನ್ನಿತರ ವಸ್ತುಗಳನ್ನು ಆ ರೇಷನ್ ಪಡಿತರ ಅಂಗಡಿಯಲ್ಲಿ ಇನ್ನು ಕಾರ್ಡ್ ಹೊಂದಿರುವಂಥ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ಇನ್ನು ಅನ್ನ ಇನ್ನು ಅಕ್ಕಿ, ಗೋಧಿ ಈ ರೀತಿ ಇನ್ನಿತರ ಧಾನ್ಯಗಳನ್ನು ವಿತರಣೆ ಮಾಡಲಾಗುತ್ತೆ. ಆದರೆ ತಿಂಗಳಿಗೆ ಒಮ್ಮೆ ಒಮ್ಮೆ ಬರುವಂಥ ಈ ಒಂದು ರೇಷನ್ ಪಡೆಯೋಕ್ಕೆ ಜನರು ಇಲ್ಲಿ ಬಂದು ಸರತಿ ಸಾಲಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿರುತ್ತೆ. ಯಾಕಂದರೆ ಇದಕ್ಕೆ ಪ್ರಮುಖವಾದ ಕಾರಣ ಏನಂದರೆ ಇಲ್ಲಿ ಸರ್ವರ್ ಸಮಸ್ಯೆ ಉಂಟಾಗ್ತಿದೆ. ಅಂದರೆ ಒಬ್ಬ ಒಂದು ಒಂದು ಒಬ್ಬ ಕಾರ್ಡ್ದಾರರಿಗೆ ಅಕ್ಕಿ ಮತ್ತು ಗೋಧಿ ಹಾಕಬೇಕಾದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಮಯ ಕೂಡ ತಗುಲುತ್ತೆ. ಯಾಕಂದರೆ ಈ ಒಂದು ರೇಷನ್ ಅಂಗಡಿಯಲ್ಲಿ ಕಾರ್ಡ್ದಾರರಿಗೆ ಏನು ರೇಷನ್ ವಿತರಣೆ ಮಾಡೋಕ್ಕೂ ಮಾಡೋಕ್ಕೂ ಮುಂಚಿತ ಅವರನ್ನು ಅವರ ಹೆಬ್ಬೆಟ್ಟಿನ ಗುರುತನ್ನು ಪಡೆಯುವುದು ಕಡ್ಡಾಯವಾಗಿರುತ್ತೆ. ಹೀಗಾಗಿ ಅದಕ್ಕೆ ಹೆಬ್ಬೆಟ್ಟಿನ ಗುರುತು ಪಡೆಯೋಕ್ಕೆ ಇಲ್ಲಿ ಸರ್ವರ್ ಸಮಸ್ಯೆಯನ್ನು ಉಂಟಾಗುತ್ತೆ. ಇಲ್ಲಿರುವಂಥ ಸಿಬ್ಬಂದಿಯವರು ಒಂದು ಸಿಸ್ಟಮ್ ಅಂದರೆ ಲ್ಯಾಪ್ಟಾಪನ್ನು ಇಟ್ಕೊಂಡು ಬರುವಂಥ ಕಾರ್ಡ್ದಾರರ ಹೆಬ್ಬೆಟ್ಟಿನ ಗುರುತನ್ನು ಪಡೆಯುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ. ಆದರೆ ಬೆಳಗ್ಗೆಯಿಂದಲೂ ಸಹಿತ ಸರತಿ ಸಾಲಲ್ಲಿ ನಿಂತಿರುವಂಥ ಜನರು ಸಾಕಷ್ಟು ಕಷ್ಟನ ಅನುಭವಿಸ್ತಿದ್ದಾರೆ. ಈ ಒಂದು ನಾರಾಯಣಪುರದ ರೇಷನ್ ಅಂಗಡಿಯಿಂದ ಈ ಒಂದು ರೇಷನ್ ಅಂಗಡಿಯ ವ್ಯಾಪ್ತಿಯಲ್ಲಿ ಸುಮಾರು ಸಾವಿರ ನೂರ ಎಂಬತ್ತಕ್ಕೂ ಅಧಿಕ ಜನರು ಏನು ಕಾರ್ಡ್ದಾರರು ಹೊಂದಿದ್ದಾರೆ. ಆದರೆ ಹೀಗಾಗಿ ಈ ಒಂದು ರೇಷನ್ ಅಂಗಡಿ ಈ ಒಂದು ಗ್ರಾಮದಲ್ಲಿ ರೇಷನ್ ಅಂಗಡಿ ದುಪ್ಪಟ್ಟು ಮಾಡ್ಬೇಕಂದ್ರೆ ಒಂದಿರುವಂಥ ರೇಷನ್ ಅಂಗಡಿಯನ್ನು ಎರಡು ಮಾಡಬೇಕು. ಎರಡು ಮಾಡಿದರೆ ಮಾತ್ರ ಈ ಒಂದು ಸಮಸ್ಯೆನ ಪರಿಹಾರ ಆಗುತ್ತೆ. ಆದರೆ ಕಳೆದ ಕೆಲ ದಿನಗಳಿಂದ ಇದೇ ರೀತಿ ಸಮಸ್ಯೆ ಅನುಭವಿಸಿದ್ರು ಸಹಿತ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂಥ ಕೆಲಸ ಕೂಡ ಮಾಡಲಿಲ್ಲ. ಹೀಗಾಗಿ ಇಲ್ಲಿರುವಂಥ ರೇಷನ್ ಅಂಗಡಿ ಏನು ರೇಷನ್ ಪಡೆಯುವಂಥ ಬರುವಂಥ ಜನರು ಕೂಲಿ ಕೆಲಸವನ್ನು ಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಸರತಿ ಸಾಲಿನಲ್ಲಿ ಪಾಳಿ ಹಚ್ಚಿ ನಿಲ್ತ ನಿಂತರೂ ಸಹಿತ ರೇಷನ್ ಸಿಗ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆ ಸಹಿತ ಇಲ್ಲಿ ಉದ್ಭವ ಆಗ್ತಿದೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, Yadgir.